Friends, ಇವತ್ತು ನೀವು ಹೋಗ್ತಾ ಇದ್ದೀರಾ ಸಾಗರ ಸಿಟಿ ಔಟ್ಸ್ಕರ್ಟಲ್ಲಿರೋ ಸುಗಮ್ಯ ಫಾರಂ ಗೆಸ್ಟ್ ಹೌಸ್ಗೆ. ಟಿಪಿಕಲ್ ರೆಸಾರ್ಟ್ ಅಥವಾ ಹೋಮ್ ಸ್ಟೇಗಿಂತ ಈ ಗೆಸ್ಟ್ ಹೌಸ್ ಹೇಗೆ ಡಿಫ್ರೆಂಟ್ ಆಗಿದೆ ಅನ್ನೋದನ್ನು ತಿಳ್ಕೊಳ್ಳೋಕೆ ನೀವು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಬೇಕು. ಹಾಗೆಯೇ ಈ ಗೆಸ್ಟ್ ಹೌಸ್ನ ಓನರ್ ಆಗಿರೋ ಶ್ರೀ ಸುಬ್ರಾಯ ಅವರು ಈ ಗೆಸ್ಟ್ ಹೌಸ್ ಬಗ್ಗೆ ಏನು ಹೇಳ್ತಾರೆ ನೋಡೋಣ ಬನ್ನಿ.
This is Dr. Subraya representing Sugamya Farm House situated at Sagar, Shivamogga district, Karnataka state. This guest house, farmhouse is very close to Sagar. This is within the Sagar town limit. This is situated in the environment of forest, almost 3.5 acres, 4 acres of fully grown different varieties of forest trees, exotic fruits, plants, and then flowers, all these available in this forest. Our idea of starting this farmhouse is to ensure and provide opportunities for the target guests to explore, to enjoy and eat traditional food. So that is our whole idea of coming out with this particular guest house, and is known as an excellent farmhouse situated in the midst of complete forest. Here at the same time, you can see in the morning hundreds of birds and then peacocks and then several different types of a small friendly animals also. This farmhouse really consists of different types of rooms. So one is <clears throat> for the couples to stay here to enjoy. We have a good super deluxe room. Another one is to family enjoy. We have an excellent VIP family rooms. Adjacent to that, there is enough playing areas, a nice dining hall. There are two dining halls available in the ground floor and in the first floor. ಇಲ್ಲಿ ನಾವು ಯಾವ ರೀತಿ ಮಾಡಿದೀವಿ ಅಂದ್ರೆ, ಇಲ್ಲಿ ಬಂದಿರತಕ್ಕಂತ ಮಕ್ಕಳುಗಳು ಎಂಜಾಯ್ ಮಾಡಬೇಕು, ಮಕ್ಕಳುಗಳು ತುಂಬ ಚೆನ್ನಾಗಿರ್ಬೇಕು, ಆಟ ಆಡಬೇಕು, ಅವ್ರಿಗೆ ಹೊರಗಡೆ ಎನ್ವೈರ್ಮೆಂಟ್ ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಹೇಳ್ತಕ್ಕ ದೃಷ್ಟಿಯಿಂದ ಇಲ್ಲಿ ನಾವು ಕೆಲವೊಂದು ಹೋಮ್ ಎನ್ವೈರ್ಮೆಂಟ್ ರೀತಿಯಲ್ಲಿ ಕ್ರಿಯೇಟ್ ಮಾಡಿದ್ದೀವಿ. It is something like it is home away from home. ಆಮೇಲೆ ಇಲ್ಲಿ ನಾವು ಒಳ್ಳೆ ಟ್ರೆಡಿಷನಲ್ ಫುಡ್ ಕೊಡ್ತೀವಿ. ಇಲ್ಲಿ ಲೋಕಲ್ನಲ್ಲಿ ಮಲ್ನಾಡ್ ಅಂತ ಈ ಏರಿಯಾವನ್ನ ಕರಿತೀವಿ. ಆ ಮಲ್ನಾಡಿನಲ್ಲಿ ಇರ್ತಕ್ಕಂಥ ಟ್ರೆಡಿಷನಲ್ ಫುಡ್, ಸುಮಾರು ಏನ್ಷಿಯಂಟ್ ಕಾಲದಿಂದ ಬಂದಿರತಕ್ಕಂಥ ಫುಡ್ಡನ್ನು ನಾವು ಇಲ್ಲಿ ಪ್ರೊವೈಡ್ ಮಾಡ್ತೀವಿ. ಅದಲ್ಲದೇನೆ ಇಲ್ಲಿ ನಾವು ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಅನ್ನು ಹಾಕಿರ್ತೀವಿ. ಅಂದ್ರೆ ಯಾವ ರೀತಿ ಅಂದ್ರೆ, ಇಲ್ಲಿ ನಾವು ಟಾರ್ಗೆಟ್ ಆಡಿಯನ್ಸ್ ನಮಗೆ ನಾವು ನೋಡ್ತಕ್ಕಂಥದ್ದು ಪ್ಯೂರ್ಲಿ ವೆಜಿಟೇರಿಯನ್, ಅಂದ್ರೆ ಇಲ್ಲಿ ಸಿಗ್ತಕ್ಕಂಥದ್ದು ವೆಜಿಟೇರಿಯನ್ ಫುಡ್ಡು. ಆಮೇಲೆ ಇಲ್ಲಿ ನಾವು ಡ್ರಿಂಕ್ಸ್ ಅನ್ನ ಅಲೋ ಮಾಡಲ್ಲ. ಇಲ್ಲಿ ಐಡಿಯಾ is explore ಮಾಡಬೇಕು, ಹೊರಗಡೆ ಫಾರೆಸ್ಟ್ ಅನ್ನ, ಹೊರಗಡೆ ಆಟ ಆಡಬೇಕು, ಟ್ರೆಡಿಷನಲ್ ಗೇಮ್ಸು ಅವೈಲಬಲ್ಲು. ಇದೆಲ್ಲ ಒಂದು ದೃಷ್ಟಿಯಿಂದ ಈ ಫಾರ್ಮ್ ಹೌಸ್ ಅನ್ನು ಡೆವಲಪ್ ಮಾಡಿದ್ದೀವಿ. ಇಲ್ಲಿ ನಾವು ಮ್ಯಾಕ್ಸಿಮಮ್ ಆಗಿ ನಾವು ಒಂದು 15ರಿಂದ 20 ಜನದ ಮಾತ್ರ ಅಕಾಮಿಡೇಟ್ ಮಾಡ್ಬೋದು, ಅದಕ್ಕಿಂತ ಜಾಸ್ತಿ ಆಗಲ್ಲ. Our idea is to customize it, target the guest and then provide an excellent best of the best opportunities, best of the best facilities to our. ಆ ದೃಷ್ಟಿಯಿಂದ ನಾವು ಒಂದು ರಿಸ್ಟ್ರಿಕ್ಟೆಡ್ ಎನ್ವೈರ್ಮೆಂಟ್ ಅಲ್ಲಿ ನಾವು ಮ್ಯಾನೇಜ್ ಮಾಡ್ತಾ ಇದ್ದೀವಿ ಇದನ್ನ. Yeah, my distinguished guest, I would like to highlight the how we are different from others. ಇಲ್ಲಿ ನಾವು ಯಾವ ರೀತಿ ನಾವು ನಮ್ಮ ಕಸ್ಟಮರ್ಸಿಗೆ ಅಪಾರ್ಚುನಿಟೀಸ್ ಕೊಡ್ತೀವಿ. ಒಂದ್ ಈಸ್ ಇಲ್ಲಿ ನ್ಯಾಚುರಲ್ ಆಗಿ ಸಿಗ್ತಕ್ಕಂಥದನ್ನ ನಾವು ಎಕ್ಸ್ಪ್ಲೋರ್ ಮಾಡಿ, ಎಕ್ಸ್ಪ್ಲಾಯ್ಟ್ ಮಾಡಿ, ಅದ್ರದ್ದು ಲೆವರೇಜ್ ಮಾಡ್ಕೋತೀವಿ. ಇಲ್ಲಿ ಸ್ನಾನಕ್ಕೆ ಹಾಟ್ ವಾಟರ್ ಬೇಕು ಅಂದ್ರೆ ನ್ಯಾಚುರಲ್ ಫುಡ್ಡಿಂದ, ನ್ಯಾಚುರಲ್ ವುಡ್ಡಿಂದ ಬಂದಿರತಕ್ಕಂಥದ್ದನ್ನ ಯೂಸ್ ಮಾಡಿ ನಾವು ಹಾಟ್ ವಾಟರ್ ಜನರೇಟ್ ಮಾಡ್ತೀವಿ. And at the same time ಇಲ್ಲಿ ಗೋಬರ್ ಗ್ಯಾಸ್ ಇದೆ. ಗೋಬರ್ ಗ್ಯಾಸಿಂದ ಕೆಲವು ಟೈಮು ನಾವು ಗ್ಯಾಸನ್ನು ಉತ್ಪತ್ತಿ ಮಾಡ್ತೀವಿ. ಅದು ಅಲ್ಲದೇನೆ ಇಲ್ಲಿ ನ್ಯಾಚುರಲ್ ಆಗಿ ಎಂಟೈರ್ ಫಾರೆಸ್ಟಲ್ಲಿ ನಮಗೆ ನ್ಯಾಚುರಲ್ ಆಗಿ ಏನು ಸಿಗುತ್ತೆ ಅದನ್ನೇ ನಾವು ರೀಸೈಕಲ್ ಮಾಡಿ ಇದನ್ನ ಡೆವಲಪ್ ಮಾಡ್ತೀವಿ. We don't allow inside any pesticides. So that is our main target. ಇಲ್ಲಿ ಕಸ್ಟಮರ್ಸಿಗೆ ಒಳ್ಳೆ ಎಳ್ನೀರು ಸಿಗುತ್ತೆ, ತೆಂಗಿನಕಾಯಿ ಸಿಗುತ್ತೆ. And at the same time, if they wanted to take away, they can take a lot of traditionally available goods. I will quote few. One is purely organic coconut oil available. Second, good pickles are available. The third, <clears throat> the coconut, beautifully grown coconuts, organically grown coconuts are available here. Not only that, ಇಲ್ಲಿ ಟ್ರೆಡಿಷನಲ್ ಫುಡ್ ಬಂದಾಗಲೂ ನಾನು ಹೇಳಿದ ಹಾಗೆ ನಾವು we are different from others. ಇಲ್ಲೇ ಪ್ರಿಪೇರ್ ಮಾಡಿ ಸ್ಪಾಟಲ್ಲಿ ಅಲ್ಲೇ ನಮ್ಮ ಟ್ರೆಡಿಷನಲ್ ಆಗಿರ್ತಕ್ಕಂಥದ್ದು. ಒಂದು ಎಕ್ಸಾಂಪಲ್ ಹೇಳಬೇಕು ಅಂದರೆ, ನಾವು ಮಲೆನಾಡಿನಲ್ಲಿರ್ತಕ್ಕಂಥ ಗೊಜ್ಜನ್ನು, ಒಂದು ಮಾವಿನಕಾಯಿ ತಂಬುಳಿ, ಗೊಜ್ಜು ಈ ರೀತಿಯಲ್ಲಿ ಪ್ರಿಪೇರ್ ಮಾಡಿ ಕೊಡ್ತೀವಿ. ಇದೆಲ್ಲ ಸೀಸನಲ್ಲು, but at the same time most of the times available here. And at the same time here the milk what is available here, it is also a organic one. ಇಲ್ಲಿ ನಮ್ಮಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಅಷ್ಟೇ, ಇಲ್ಲೇ ನ್ಯಾಚುರಲ್ ಆಗಿ ಡೆವಲಪ್ ಆಗಿ ಇಲ್ಲಿರ್ತಕ್ಕಂಥದನ್ನ ನೋಡಿಕೊಂಡು ಅವರು ಇಲ್ಲೇ ಒಂದು ಎನ್ವೈರ್ಮೆಂಟ್ ಜೊತೆಗೆ ಸೇರ್ಕೊಂಡಿದ್ದಾರೆ. So that is the beauty of this. So that is how we are different from others. Thank you. ಇಂಥ ಒಂದು ಬ್ಯೂಟಿಫುಲ್ ಎನ್ವೈರ್ಮೆಂಟ್ ಅಲ್ಲಿ ನಾನು ಎಲ್ಲಾ ಗೆಸ್ಟ್ಗಳಿಗೂ ರಿಕ್ವೆಸ್ಟ್ ಮಾಡ್ತಾ ಇರೋದು, ಬನ್ನಿ, ಇಲ್ಲಿ ಎಕ್ಸ್ಪ್ಲೋರ್ ಮಾಡಿ, ಎಂಜಾಯ್ ಮಾಡಿ, eat the traditional food, but at the same time follow the ground rules. That is the most important. ನಿಮಗೆ ಇಲ್ಲಿ ಬಂದಾಗ ನಿಮಗೆ ನಮ್ಮ ಕೇರ್ ಟೇಕರು, ಆಮೇಲೆ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಎಲ್ಲ ನೋಡ್ಕೋತಾರೆ. ಅವ್ರಿಗೆ ಕಸ್ಟಮೈಸ್ ಫುಡ್ಡು ಮಾಡ್ಕೊಡ್ತಾರೆ. ಪ್ರತಿಯೊಂದನ್ನು ಸಹಾಯ ಮಾಡ್ತಾರೆ. They will help you all out whatever you want, but follow their rules as we move along. So this is an excellent home away from home. Family members can come and enjoy. And in the surrounding area, you can see lot of places. Sigandur available. Sigandur ಇಲ್ಲಿಂದ almost 40 kilometers. Jog Falls, it is hardly about 20 kilometers. Yeah, architecture important ಬೇಕು ಅಂತ ಹೇಳಿದ್ರೆ ಆರ್ಕಿಟೆಕ್ಚರಲ್ ಟೆಂಪಲ್ಸ್ಗಳು ತುಂಬಾ ಇದೆ. ಇಕ್ಕೇರಿ ಇದೆ, ಕೆಳದಿ ದೇವಸ್ಥಾನ ಇದೆ ತುಂಬಾ. ಆಮೇಲೆ shivamogga ದಲ್ಲಿ ಸಫಾರಿ ಇದೆ. ಇದೆಲ್ಲ within approachable time limit ಅಲ್ಲಿ ನೀವು ಇಲ್ಲಿ ಬಂದು ಎಲ್ಲ ಎಂಜಾಯ್ ಮಾಡ್ಬೋದು. ಇಲ್ಲಿಂದ about 1.5 hours drive ಅಲ್ಲಿ ವೇರಿಯಸ್ ಮಠ್ಸ್, ಟೆಂಪಲ್ಸ್ ಎಲ್ಲ ಹೋಗ್ಬೋದು ಅಂತ ಫೆಸಿಲಿಟೀಸ್ ಇದೆ. Please come, enjoy, eat <coughs> traditional food and explore the environment, and at the same time align to the ground rules of this farmhouse. Okay, thank you.
Friends, ಈ ಎಪಿಸೋಡ್ ನಿಮಗೆ ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಈ ಕಂಟೆಂಟ್ ಇಷ್ಟ ಆಗಿದ್ದರೆ ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೋಬಹುದು.